Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇವತ್ತು ಬಂದು ಸಂಡೇ. ಬೆಳಗ್ಗೆಯಿಂದನೂ ಒಂಥರ ಲೇಸಿ ಡೇ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದನೂ ಬರೀ ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ತಿಂದಿದ್ದು, ಹಂಗೆ ಹಿಂಗೆ ಅದು ಇದು ಮಾತಾಡಿಕೊಂಡೇ ಕಾಲ ಕಳೆದಿದ್ದಾಗೋಯ್ತು. ಮತ್ತು ನೈಟ್ ಮಾಡಿದ್ದು ಚಿಕನ್ ಇತ್ತು ಇವತ್ತು, ಇವಾಗಲೂ ಅಷ್ಟೇ ಸ್ವಲ್ಪ ಚಿಕನ್ ಇದೆ. ಮತ್ತು ಮಧ್ಯಾಹ್ನ ಸ್ವಲ್ಪ ರಸಂ ಮಾಡಿದೆ, ಅದನ್ನು ಕೂಡ ಇದೆ. ನೈಟ್ಗೆ ಅಡುಗೆ ಮಾಡೋ ಅಂಥದ್ದು ಏನಿಲ್ಲ, ರೈಸ್ ಒಂದು ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಮತ್ತು ಇವಾಗ ಸ್ವಲ್ಪ ನಾನು ವಿಡಿಯೋಗಳಲ್ಲಿ, ಕೆಲವು ವಿಡಿಯೋಗಳಲ್ಲಿ ಒಂದು ಸ್ವೀಟ್ ರೆಸಿಪಿನ ನೋಡ್ತಾ ಇದ್ದೆ, ಅದನ್ನು ಟ್ರೈ ಮಾಡೋಣ ಅಂತ ಹೇಳಿ ಇವಾಗ ಮಾಡ್ತಾ ಇದ್ದೀನಿ. ಮತ್ತು ಅದೇನಾದರೂ ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ಏನೋ ಗೊತ್ತಿಲ್ಲ, ಒಂದ್ಸಲ ಟ್ರೈ ಮಾಡ್ತೀನಿ. ಅದು ನಾನು ಆ ಸ್ವೀಟ್ ನೋಡೇ ನನಗೂ ಮಾಡಬೇಕು ತಿನ್ನಬೇಕು ಅಂತ ಆಸೆ ಆಗ್ಬಿಟ್ಟೈತೆ. ಅದಕ್ಕಿಂತ ಮೊದಲು ಯಾವ ಥರ ಬರುತ್ತೆ ಟ್ರೈ ಮಾಡಿ ನೋಡೋಣ, ತುಂಬ ಈಸಿ ಆಗಿದೆ. ಹಾಗಾಗಿ ಒಂದ್ಸಲ ಟ್ರೈ ಮಾಡಿ ನೋಡೋಣ ಅಂತ ಮಾಡ್ತಾ ಇದ್ದೀನಿ. ಹಾಗೆಯೇ ವಿಡಿಯೋನು ಕೂಡ ಮಾಡ್ಕೊಳ್ತೀನಿ. ಚೆನ್ನಾಗಿ ಬಂದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಚೆನ್ನಾಗಿ ಬರಲಿಲ್ಲ ಅಂದರೂ ಶೇರ್ ಮಾಡ್ತೀನಿ. ಒಂದ್ಸಲ ಯಾವ ಥರ ಬಂದರೂ ಶೇರ್ ಮಾಡ್ತೀನಿ, ನೋಡೋಣ. ಹಾಗೆಯೇ ಇವತ್ತಿನ ವ್ಲಾಗು ಕೂಡ ಕಂಟಿನ್ಯೂ ಮಾಡ್ತೀನಿ. ಸಂಡೇ ಅಂದರೆ ಯಾವ ಥರ ಅಂದರೆ ಒಂಥರ ಏನೋ ಕೇರ್ಲೆಸ್ಸು ಸಂಡೇ. ಸ್ಕೂಲ್ ಮಕ್ಳಿಗೆ ಸ್ಕೂಲ್ ಇರಲ್ಲ, ಏನು ಮಕ್ಕಳು ಎಲ್ಲ ಮನೇಲೇ ಇರ್ತಾರೆ ಅಲ್ವಾ, ಹಾಗಾಗಿ ಏನೋ ಒಂಥರ ಕೇರ್ಲೆಸ್ಸಲ್ಲೇ ಇವತ್ತಿನ ದಿನ ಹೋಗ್ತಾ ಇರುತ್ತೆ ಅಂತ ಹೇಳ್ಬೋದು. ನೋಡೋಣ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೆ ಹೋಗುತ್ತೆ ಏನು ಅಂತ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿದ ವೀಡಿಯೋಸ್ದ ನೋಟಿಫಿಕೇಶನ್ ನಿಮಗೆ ತಕ್ಷಣ ಬರುತ್ತೆ, ನೀವು ಆವಾಗಲೇ ವೀಡಿಯೋಸ್ನ ನೋಡ್ಬೋದು. ನೋಡೋಣ ಇವತ್ತು ಇವಾಗ ಏನು ಅಂದರೆ ಸದ್ಯಕ್ಕೆ ಈ ಸ್ವೀಟ್ ರೆಸಿಪಿ ಮಾಡೋದೇ ಒಂದು ನಂದು ಮೇನ್ ಟಾರ್ಗೆಟ್. ಇವಾಗ ಅದು ಮಾಡ್ತೀನಿ, ಹಾಗೇನೆ ಹೇಗೆ ಬರುತ್ತೆ ಏನು ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ, ಮಾಡೋಣ ಸ್ವೀಟ್ನ.
ಫ್ರೆಂಡ್ಸ್, ನಾನಿಲ್ಲಿ ಬ್ರೆಡ್ ಪುಡ್ಡಿಂಗ್ ಮಾಡೋಣ ಅಂತ ಹೇಳಿ ಇಲ್ಲಿ ಒಂದು ಐದು ಪೀಸಸ್ ಬ್ರೆಡ್ನ ತೊಗೊಂಡಿದ್ದೀನಿ. ಅದರದ್ದು ಎಡ್ಜು ಬ್ರೌನ್ ಕಲರ್ ಥರ ಏನಿರುತ್ತೆ ನೋಡಿ, ಅದನ್ನೆಲ್ಲನೂ ತೆಗೆದು ಇವಾಗ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಐದು ಪೀಸಸ್ಸು, ಸ್ವಲ್ಪ ಮಾಡ್ತಿರೋದ್ರಿಂದ ಐದು ಪೀಸಸ್ ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ನಾನಲ್ಲಿ ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಈ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರೊಳಗಡೆಗೆ ನಾನು ಒಂದು ಮೂರು ಮೊಟ್ಟೆನ ತಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಹಾಲು ಮತ್ತು ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಅಂದರೆ ಇದು ಮೂರು ಏನು ತೊಗೊಂಡಿರ್ತೀವಲ್ವ ಅದೆಷ್ಟು ಸ್ವಲ್ಪ ಚೆನ್ನಾಗಿ ಮೊಟ್ಟೆ ಎಲ್ಲನೂ ಕೂಡ ನೀಟಾಗಿ ಈ ಸ್ಪೂನಿಂದ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇದು ರುಬ್ಕೊಂಡು ಬರೋ ಅಷ್ಟರಲ್ಲಿ ನಾನು ಈ ಕಡೆಗೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಸಣ್ಣ ಕಪ್ನಲ್ಲಿ ಶುಗರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ಥರ ನೀಟಾಗಿ ಶುಗರ್ದು ಸಿರಪ್ ಬರುತ್ತಲ್ಲ ನೋಡಿ, ಆ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗೋವರೆಗೂ, ಶುಗರ್ ಏನಿರುತ್ತೆ ಅಲ್ವಾ ಅದು ಗಟ್ಟಿ ಆಗೋವರೆಗೂ ಇಲ್ಲಿ ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಯಾವ ಬೌಲಿಗೆ ಪುಡ್ಡಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಈ ಥರ ಇದು ಶುಗರ್ ಸಿರಪ್ ಏನಿತ್ತು ಅದನ್ನು ಹಾಕಿ ಈ ರೀತಿ ಎಲ್ಲ ಕಡೆಗೂ ಕೂಡ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆಗೂ ಅದಾಗಲಿ ಅಂತ ಹೇಳಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಆವಾಗಲೇ ನಾನು ಏನು ರುಬ್ಬಿದ್ದೆ ನೋಡಿ ಅದನ್ನು ಈ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಬೇಯೋದಕ್ಕೆ ಈ ರೀತಿಯಾಗಿ ಒಂದು ಬಾಣಲೆನ ಇಟ್ಬಿಟ್ಟು ಅದ್ರ ಮೇಲೆ ಇದನ್ನು ಇಟ್ಕೊಳ್ತಾ ಇದ್ದೀನಿ. ಫಸ್ಟು ಅದು ಇಡೋದಕ್ಕೆ ಆಗಲಿಲ್ಲ, ನೆಕ್ಸ್ಟ್ ಅದನ್ನು ತೆಗೆದ್ಬಿಟ್ಟು ಡೈರೆಕ್ಟಾಗಿ ಒಂದು ಪ್ಲೇಟ್ ಇಟ್ಟಿದ್ದೀನಲ್ವ ಅದನ್ನ ತೆಗೆದ್ಬಿಟ್ಟು ಹಾಗೆಯೇ ಡೈರೆಕ್ಟಾಗಿ ಇದನ್ನು ಇಟ್ಕೊಂಡು ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಅಂದರೆ ಇಡ್ಲಿ ಪಾತ್ರೆ ಆ ಥರ ಏನಾದರೂ ಇದ್ದರೆ ಇಟ್ಕೊಂಡು ಬೇಯಿಸ್ಬೋದು. ನಾನಿಲ್ಲಿ ಸ್ವಲ್ಪನೇ ಮಾಡ್ತಿರೋದ್ರಿಂದ ನಾನಿಲ್ಲಿ ಬಾಣಲಿ ಏನಿತ್ತಲ್ವ ಅದರಲ್ಲೇ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇದನ್ನ ಮಾಡಿದೆ ಒಂದು ಮುಕ್ಕಾಲು ಅವರ್ ಆಯಿತು ಇದು ಮಾಡೋಷ್ಟರಲ್ಲಿ. ಬಂದು ಬಂದು ಅವಾಗ ಅವಾಗ ನೋಡ್ತಾ ಇದ್ದೆ. ಅದೇನಾಯ್ತು ಅಂದ್ರೆ ಇನ್ನೊಂದ್ ಎರಡು ನಿಮಿಷ ಬೇಯ್ಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬಂದಿತ್ತು. ಇನ್ನೊಂದ್ ಎರಡು ನಿಮಿಷ ಬೇಯ್ಲಿ ಅಂತ ಅನ್ಕೊಂಡು ಹೋಗಿದ್ದೆ. ಅದೇನಾಗಿದೆ, ನೀರು ಇಟ್ಟಿದ್ನಲ್ಲ ಅದೆಲ್ಲ ಫುಲ್ಲು ನೀರು ಡ್ರೈ ಆಗ್ಬಿಟ್ಟು ಪಾತ್ರೆಯಲ್ಲಿ ಈ ತರ ನೋಡಿ ಈ ತರ ಓಳ್ ಬಿಟ್ಬಿಟ್ಟಿದೆ ಮಧ್ಯಕ್ಕೆ. ಅರೆ ಚೆನ್ನಾಗಿ ನೋಡಿ ಸಾಫ್ಟ್ ಆಗಿ ಬಂದಿದೆ ಈ ತರ. ಆದ್ರೆ ಆ ತರ ಆಯ್ತು. ಇವಾಗ ಇದನ್ನ ಪ್ಲೇಟ್ಗೆ ಹಾಕ್ಬಿಟ್ಟು ಯಾವ ತರ ಬರುತ್ತೆ ಏನು ಅಂತ ಚೆಕ್ ಮಾಡ್ತೀನಿ. ಸಕ್ಸಸ್ ಆಯ್ತಾ ಇಲ್ಲ ಫೇಲ್ಯೂರ್ ಆಯ್ತಾ ಏನು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹ್ಮ್
ಈ ಬರ್ತದೆ. ಕ್ಯಾ ಕರೋ ಕ್ಯಾ ಕರೋ ಕ್ಯಾ ಕರೋ ಕ್ಯಾ ಕರೋ
ಹ್ಮ್
ಕ್ಯಾ ಕರೋ ಕ್ಯಾ ಕರೋ. ಹಿಂಗೆ ವಾವ್, ಏನಮ್ಮ ಇದಕ್ಕೆ ಕಿತೆ
ಫ್ರೆಂಡ್ಸ್ ನೋಡಿ ಈ ರೀತಿಯಾಗಿ ಬಂದಿದೆ.
ಹೊಸ ಕೇಕು ಅದು.
ಇಲ್ಲಿ ಸ್ವಲ್ಪ ಪೀಸ್ ಬಿಟ್ಕೊಂಡಂಗೆ ಆಯ್ತು, ಅದು ಬಿಟ್ರೆ ಇನ್ನೆಲ್ಲ ಚೆನ್ನಾಗಿ ಬಂದಿದೆ.
ವಾವ್. ಏ ಅಮ್ಮ ನಾನು ಕೊಮ
ಹ್ಞೂ ಕೊಡ್ತೀನಿ ಇರು ಮನೆ.
ತಿನ್ನಿಸ್ತೀನಿ.
ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಬಂದಿದೆ ಅಂತ. ಬಿಸಿ ಬಿಸಿ, ಇನ್ನೂ ಬಿಸಿ ಆರೇ ಇಲ್ಲ.
ತುಸು ಬಿಸಿ ಬಿಸಿ ಹಾಲೆಲ್ಲ ತಿಂಗೆ ತಿಂಗೆ.
ಫೋಟೋ ಕ್ಲಿಕ್. ಸಖತ್ತಾಗಿದೆ, ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿಯಾಗಿತ್ತು ಏನು ಅಂತ.
ಡಮ್ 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 ಡಮ್.
ಫ್ರೆಂಡ್ಸ್, ಅದನ್ನ ಇದನ್ನ ಮಾಡಿ ತಿಂದ್ವಿ ಎಲ್ಲರೂ ಒಂದೊಂದು ಪೀಸು. ನೋಡಿ, ಇನ್ನಿಷ್ಟು ಮಿಕ್ಸ್ ಇದೀವಿ ಅಷ್ಟೇ. ಇದು ಏನಾಯ್ತು ಅಂದರೆ ಸ್ವಲ್ಪ ನಾನು ಮೂರು ಮೊಟ್ಟೆನ ಹಾಕ್ಬಿಟ್ಟಿದ್ದೆ, ಅದು ಸ್ವಲ್ಪ ಮೊಟ್ಟೆದೇ ಫ್ಲೇವರ್ ಬರೋ ಥರ ಅನಿಸ್ತಾ ಇದೆ. ಇಲ್ಲ ಒಂದು ಅಥವಾ ಎರಡು ಮೊಟ್ಟೆ ಹಾಕೊಂಡ್ರೆ ಸಾಕಾಗುತ್ತೆ ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದೇನು ಅಂದರೆ ನಾನು ಸ್ವಲ್ಪ ಜಾಸ್ತಿ ಟೈಮ್ ಬೇಯಿಸಿದ್ದೀನಿ ಇದನ್ನ. ಸ್ವಲ್ಪ ಜಾಸ್ತಿ ಟೈಮ್ ಬೇಯಿಸಿರೋದ್ರಿಂದ ಸ್ವಲ್ಪ ಅಂದರೆ ಜಾಸ್ತಿ ಗಟ್ಟಿ ಏನಾಗಿಲ್ಲ, ಸಾಫ್ಟಾಗೇ ಇದೆ. ಇನ್ನು ಸ್ವಲ್ಪ ಕಡಿಮೆ ಟೈಮ್ ಬೇಯಿಸ್ಬೇಕಾಗಿತ್ತು, ಒಂದು ಹಾಫ್ ಆನ್ ಅವರ್ ಆ ಥರ ನೋಡ್ಕೊಂಡು ನೋಡ್ಕೊಂಡು ಬೇಯಿಸ್ಬೇಕಾಗಿತ್ತು ಅಂತ ನನಗನ್ಸಿದ್ದು. ಇನ್ನು ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ ಅಲ್ವೇನಾ?
ಹ್ಞೂ.
ಮೊಟ್ಟೆ ಒಂದು ಜಾಸ್ತಿ ಆಯಿತು ಅನ್ನೋದು ಬಿಟ್ಟರೆ ಇನ್ನೆಲ್ಲನೂ ಕೂಡ ಕರೆಕ್ಟಾಗಿದೆ. ಯಾರಾದರೂ ಟ್ರೈ ಮಾಡಿದ್ರೆ ಮೊಟ್ಟೆನ ಒಂದು ಅಥವಾ ಎರಡು ಹಾಕೊಂಡು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಮಂಗಳವಾರ. ನಾನು ಭಾನುವಾರ ವಿಡಿಯೋನ ಸ್ಟಾರ್ಟ್ ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಸೋಮವಾರ. ಈಗ ಮತ್ತೆ ಮಂಗಳವಾರ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಎಂಟು ಮುಕ್ಕಾಲಾಗಿದೆ. ಧನುಷು, ಇಂಚರ ಹಾಗೆಯೇ ನಮ್ಮನೆಯವರು ಎಲ್ಲರೂ ಹೊರಟರು. ಇವತ್ತು ಧನುಷ್ಗೆ ಬೇಗನೆ ಇತ್ತು ಸ್ಕೂಲು, ಸೆವೆನ್ ಓ ಕ್ಲಾಕ್ಗೆ ಹೋದವನು. ಮತ್ತು ಇಂಚರಾಗೆ ಇವತ್ತು ಟೆಸ್ಟ್ ಇದೆ, ಎಫ್ ಎ ಫೋರ್ ಟೆಸ್ಟ್ ಇದೆ. ಅವಳು ಕೂಡ ಸ್ವಲ್ಪ ಬೇಗನೆ ಹೊರಟ್ಲು. ಮತ್ತು ನಮ್ಮನೆಯವ್ರಿಗೆ ಮೀಟಿಂಗ್ ಇದ್ದಿದ್ದರಿಂದ ಅವರು ಇಂಚರನ್ನು ಸ್ಕೂಲ್ಗೆ ಬಿಟ್ಟು ಅವರು ಕೂಡ ಹೊರಟರು ಹಾಗೇನೆ. ಮತ್ತು ಮುದ್ದುನು ಹೋಗೋ ಟೈಮ್ಗೆ ಎದ್ಬಿಟ್ಟು ಏನು ಅಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟ ಇವತ್ತು. ಅದಕ್ಕೆ ಹಿಂಗೆ ಮುಖ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ ನೋಡಿ. ಅದಕ್ಕೆ ಸ್ವಲ್ಪ ಹೊತ್ತು ಕೂಲ್ ಆಗಲಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಅಳ್ತಾ ಇದ್ದಾನೆ, ಕರ್ಕೊಂಡು ಹೋಗ್ಲಿಲ್ಲ ನನ್ನ ಅಂತ. ಅವ್ರಿಗೆ ಮೀಟಿಂಗ್ ಇತ್ತಲ್ವಾ, ಮಾಮೂಲಿ ಟೈಮ್ ಆಗಿದ್ದರೆ ಕರ್ಕೊಂಡು ಹೋಗ್ತಾಯಿದ್ರು, ಮೀಟಿಂಗ್ ಇತ್ತು, ಅದಕ್ಕೆ ಕರ್ಕೊಂಡು ಹೋಗಿಲ್ಲ. ಸ್ವಲ್ಪ ಹೊತ್ತು ಮೊಬೈಲ್ ಕೊಟ್ಟು ಹಾಗೆ ಕೂರಿಸಿದ್ದೀನಿ, ಒಂದೆರಡು ನಿಮಿಷ ಸಮಾಧಾನ ಆಗಲಿ ಅಂತ ಹೇಳ್ಬಿಟ್ಟು. ಜಾಸ್ತಿ ನಾನು ಮೊಬೈಲು ಇದು ಯಾವುದೂ ಕೊಡಲ್ಲ, ಟಿ ವಿ ಹಾಕ್ಕೊಡೋದೇ ಒಂದೊಂದ್ಸಲ ಟಿ ವಿನೇ ಬೇರೆಯವ್ರಿಗೆ ನೋಡೋಕೆ ಕೊಡಲ್ಲ, ಅಷ್ಟು ಹಠ ಮಾಡ್ತಾ ಇರ್ತಾನೆ ಇವನು. ಅದಕ್ಕೆ ಜಾಸ್ತಿ ನಡುವೆ ಮೊಬೈಲೆಲ್ಲ ಕೊಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಯಾವಾಗಾದರೂ ಎಮರ್ಜೆನ್ಸಿ ಏನಾದರೂ ಕೊಡಲೇಬೇಕು ಅಂದಾಗ ಅಷ್ಟೇ ಕೊಡ್ತೀನಿ ಅಷ್ಟೇ, ಇಲ್ಲಾಂದರೆ ಕೊಡಲ್ಲ ಅವನಿಗೆ ಫೋನ್. ಇವಾಗ ಇವಾಗ ಸ್ವಲ್ಪ ಹೊತ್ತು ಅಳ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಒಂದೆರಡು ನಿಮಿಷ ಕೊಟ್ಟಿದ್ದೀನಿ. ಮತ್ತು ಇವತ್ತು ತಿಂಡಿಗೆ ಬಂದು ಪುಳಿಯೋಗರೆ, ಅವರೆಲ್ಲ ಮಕ್ಕಳೆಲ್ಲ ತಿನ್ಕೊಂಡು ಹೋದರು. ನಮ್ಮ ಮನೆಯವರೇನು ಬಾಕ್ಸ್ ತೊಗೊಂಡೋಗಿಲ್ಲ ಇವತ್ತು, ಹಾಗೆ ಹೋಗಿದ್ದಾರೆ. ಮೀಟಿಂಗ್ ಇದ್ದಿದ್ದರಿಂದ ಬೇಗ ಹೋದ್ರಲ್ವಾ, ಹಾಗಾಗಿ ಅವರು ಏನೂ ತೊಗೊಂಡು ಹೋಗಲಿಲ್ಲ. ಮತ್ತು ಕೆಲಸಗಳೆಲ್ಲ ಹಾಗೇನೇ ಇದೆ. ನಾನಂತೂ ಇವತ್ತು ಬೆಳಿಗ್ಗೆ
ಆರು ಗಂಟೆ ಆರು ಕಾಲಿಗೆ ಎದ್ದಿದ್ದು. ಮತ್ತು ಧನುಷ್ಗೆಲ್ಲ ನಾಷ್ಟ ಎಲ್ಲ ಮಾಡಿಕೊಟ್ಬಿಟ್ಟು ಚಳಿ ಆಗ್ತಾಯಿತ್ತಲ್ವ, ಸುಮ್ಮನೆ ಹಂಗೆ ಬಂದು ಮಲ್ಕೊಂಬಿಟ್ಟಿದ್ದೀನಿ ಆರು ಮುಕ್ಕಾಲ್ವರೆಗೂ. ಒಂದು ಹಾಫ್ ಆ್ಯನ್ ಅವರ್ ಮಲಗಿದ್ದೀನಿ, ನಿದ್ರೆ ಮಾಡ್ತಾ ಇರಲಿಲ್ಲ. ಅಂದರೆ ಹೊಸ್ಕೊಂಡು ಸುಮ್ಮನೆ ಚಳಿಗೆ ಸುಮ್ಮನೆ ಹೊಸ್ಕೊಂಡು ಹಂಗೆ ಮಲಗೋದು. ಹಿಂಗೆ ಮಲಗೋದು ಕಣ್ಣು ಮುಚ್ಚಿದ್ರೆ ಈ ಥರ ನಿದ್ರೆ ಬರೋದು. ಮತ್ತು ಇಂಚರಂಗೆಲ್ಲ ರೆಡಿ ಮಾಡಬೇಕಲ್ಲ, ಬಾಕ್ಸ್ಗೆ ಹಾಕಿರಲಿಲ್ಲ, ತಲೆ ಬಾಚಬೇಕು, ಮತ್ತೆ ಎಚ್ಚರ ಆಗೋದು, ತಿಂತವಳ ರೆಡಿ ಆದ್ಲ ಅಂತ ನೋಡೋದು, ಮತ್ತು ಪುನಃ ಹಂಗೆ ಮಲಗೋದು. ಒಂದು ಹಾಫ್ ಆ್ಯನ್ ಅವರ್ ಹಂಗೆ ಒದ್ದಾಡಿದ್ದೀನಿ. ಚಳಿಗೂ ಅದಕ್ಕೂ ಬೆಳಗ್ಗೆ ಟೈಮು ಎದ್ದೇಳೋಕ್ಕಾಗಲ್ಲ, ರಾತ್ರಿ ಟೈಮ್ ಸರಿಯಾಗಿ ನಿದ್ರೆ ಬರಲ್ಲ. ಬೆಳಗ್ಗೆ ಟೈಮ್ ಚೆನ್ನಾಗಿ ನಿದ್ರೆ ಬರ್ತಾ ಇರುತ್ತೆ. ಮತ್ತು ಮಕ್ಕಳು ಸ್ಕೂಲ್ಗೆಲ್ಲ ಹೋಗ್ಬೇಕಲ್ಲ, ಮತ್ತು ಇವಾಗ ಇಂಚರಂಗೆ ಟೆಸ್ಟ್ ಇರೋದ್ರಿಂದ ಅವಳು ಕೂಡ ಬೇಗ ಎದ್ದೇಳ್ಸೋದಕ್ಕೆ ಅಂತ ಹೇಳಿದ್ಲು. ಅವಳು ಕೂಡ ಬೇಗ ಎದ್ದೇಳ್ಸಿದ್ದೆ ಬೆಳಗ್ಗೆ. ಅವಳು ಎದ್ದು ಓದ್ಕೊಳ್ತಾಳೆ, ಐದು ಗಂಟೆಗೆ ಎಬ್ಬಿಸಿ ಅಂತಾಳೆ. ಐದು ಗಂಟೆಗೆ ನನಗೆ ನಾನೇ ಎದ್ರಿ ಎದ್ದೇಳಲ್ವಲ್ಲ, ಹಾಗಾಗಿ ಐದು ಗಂಟೆಗೆ ಎದ್ದೇಳ್ಸಲ್ಲ, ಆರು ಗಂಟೆಗೆ ಎದ್ದೇಳಿಸ್ತೀನಿ. ಅವಳು ಎದ್ದು ಓದ್ಕೊಳ್ತಾ ಇರ್ತಾಳೆ. ಅದೇ ಧನುಷು ಬೇಗ ಹೋದ. ಇವಾಗ ಕಿಚನ್ ಎಲ್ಲ ಹಾಗಾಗೆ ಇದೆ, ಅವ್ರು ಹೋದಾದ್ಮೇಲೆ ಕ್ಲೀನ್ ಮಾಡಿಲ್ಲ. ಇವಾಗ ನಿಧಾನಕ್ಕೆ ಎಲ್ಲರೂ ಹೋದ್ರಲ್ವ, ಇನ್ನೇನು ನಾಷ್ಟ ತಿಂಡಿ ಅಂತ ತಿಂಡಿ ಹಾಕ್ಕೊಡೋದು ಏನೂ ಇಲ್ಲ. ಇವಾಗ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಬೇಕು. ಇವತ್ತು ಬಂದು ಮಂಗಳವಾರ ಪೂಜೆ ಮಾಡಬೇಕು. ಇವಾಗ ನಾನು ಪಾತ್ರೆಗಳಿದೆ ಒಂದಷ್ಟು, ಆ ಪಾತ್ರೆಗಳು ಅದು ಇದು ಎಲ್ಲ ತೊಳೆದು ಇವಾಗ ನಾನು ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀನಿ. ಮನೆ ಒರೆಸಿ, ಪಾತ್ರೆ ತೊಳೆದು ಮನೆ ಎಲ್ಲ ಒರೆಸಿ ಪೂಜೆ ಮಾಡಬೇಕು. ಹಾಗೆಯೇ ನಾನು ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ, ಯಾವ ಥರ ಹೋಗುತ್ತೆ ಏನು ಅಂತ ನೋಡೋಣ. ಕಿಚನ್ ಅವಸ್ಥೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿಷ್ಟು ಪಾತ್ರೆಗಳು, ಇಲ್ಲಿ ಅರ್ಧಂಬರ್ಧ ತಿಂದು ಇಟ್ಟೋಗಿದ್ದಾರೆ. ಹಾಗೆಯೇ ಇಲ್ಲಿ ಬಂದು ಸ್ವಲ್ಪ ಅನ್ನ ಮಿಕ್ಕಿದೆ ಅದು. ಇಲ್ಲಿ ಇದು ಪುಳಿಯೋಗರೆ, ಬೆಳಗ್ಗೆ ಪುಳಿಯೋಗರೆ ಮಾಡಿದ್ನಲ್ಲ ಅದು. ಮತ್ತು ಇಲ್ಲಿ ಸಾಂಬಾರು, ಅವರೆಕಾಳು ಸಾಂಬಾರು ರಾತ್ರಿ ಮಾಡಿದ್ದು. ನಾನು ರಾತ್ರಿ ಟೈಮೇ ಜಾಸ್ತಿ ಸಾಂಬಾರೆಲ್ಲ ಮಾಡೋದು, ಅಂದರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ, ಇವತ್ತು ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ನೈಟ್ ಟೈಮೇ ಆದಷ್ಟು ನಾನು ಸಾಂಬಾರೆಲ್ಲ ಮಾಡ್ಕೊಳ್ಳೋ ಅಂಥದ್ದು. ಮತ್ತು ಇಲ್ಲಿ ಸ್ವಲ್ಪ ಟೀ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ವಿಂಡೋ ಇದೆಯಲ್ಲ, ಕಿಚನ್ ವಿಂಡೋಯಿಂದ ಎಷ್ಟು ಬೆಳಕು ಬರುತ್ತೆ ಗೊತ್ತಾ. ಸ್ವಲ್ಪ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಬರ್ತೀನಿ ಇರಿ, ನೋಡೋಣ ಅವಾಗಾದರೂ ಸ್ವಲ್ಪ ಕಡಿಮೆ ಆಗುತ್ತಾ ಏನೋ ಬೆಳಕು ಅಂತ. ಅದೇನು ಮಾಡಿದ್ರು ಆ ಬೆಳಕು ಮಾತ್ರ ಕಡಿಮೆ ಆಗಲ್ಲ. ಬೆಳಕು ಜಾಸ್ತಿ ಬರೋದ್ರಿಂದ ಏನಾಗುತ್ತೆ ಅಂದರೆ ವಿಡಿಯೋ ಅಷ್ಟು ಕ್ಲಾರಿಟಿ ಬರಲ್ಲ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾ ಬೆಳಕು ಬರುತ್ತೆ ಅಲ್ಲಿಂದ. ಫಸ್ಟು ಸ್ವಲ್ಪ ಟೀ ಇದೆ, ಫಸ್ಟು ಸ್ವಲ್ಪ ಟೀ ಇದೆ, ಟೀನ ಬಿಸಿ ಮಾಡ್ಕೊಂಡು ಕುಡಿದು ಬಿಡ್ತೀನಿ.
ನನಗೂ ಬೇಕು.
ನಿಮಗೂ ಬೇಕಾ? ಹ್ಞೂ ಸರಿ.
ಟೀ ಬಿಸಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಈ ಚಳಿಗೂ ಅದಕ್ಕೂ ಅಂತೂ ಟೀ ಕುಡಿತಾ ಇರಬೇಕು ಅಂತ ಅನಿಸುತ್ತೆ. ನಾನಂತೂ ಬೆಳಗ್ಗೆ ಎದ್ದಾಗ ಎರಡು ಸಲ ಟೀ ಕುಡಿಲೇಬೇಕು. ಒಂದು ಸಲ ಇಟ್ಬಿಡ್ತೀನಿ ಎರಡು ಲೋಟದಷ್ಟು. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಕುಡಿದು ನೆಕ್ಸ್ಟು ಇನ್ನೊಂದ್ಸಲ ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ ಒಂದ್ಸಲ ಕುಡಿತೀನಿ. ಮತ್ತು ಒಂದು ಹತ್ತು ಗಂಟೆ ಹತ್ತುವರೆ ಆಗುತ್ತೆ ನೀನು ನಾಷ್ಟ ಮಾಡೋದು. ಒಂದೊಂದ್ಸಲ ಲೇಟೇ, ಒಂದ್ಸಲ ಹನ್ನೊಂದು ಗಂಟೆ ಹನ್ನೊಂದುವರೆ ಆದರೂ ನಾನು ನಾಷ್ಟನೇ ತಿಂದಿರಲ್ಲ. ಅಂದರೆ ಟೀ ಕುಡಿದ್ಬಿಟ್ಟಿರ್ತೀನಿ ಅಲ್ವಾ, ಟೀ ಕುಡಿಯೋದ್ರಿಂದ ಅಷ್ಟು ಹೊಟ್ಟೆ ಹಸ್ವಾಗಲ್ಲ. ಆದರೂ ಟೀ ಕುಡಿಬೇಕು, ಚಳಿಗೂ ಅದಕ್ಕೂ ಸ್ವಲ್ಪ ಟೀ ಕುಡಿಯೋದು ಜಾಸ್ತಿ. ನಾನು ಮೊದಲಿಂದನೂ ಟೀ ಕುಡಿಯೋದು ಜಾಸ್ತಿನೇ, ಆದರೆ ಈಗ ಚಳಿ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಆದರೆ ಸಂಜೆ ಟೈಮು ಅಷ್ಟೇನು ಟೀ ಕುಡಿಬೇಕು ಅಂತ ಅನ್ಸಲ್ಲ, ಬೆಳಗ್ಗೆ ಟೈಮ್ ಸ್ವಲ್ಪ ಟೀ ಜಾಸ್ತಿ ಕುಡಿಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಟೀ ಬಿಸಿ ಮಾಡಿಕೊಂಡು ಇದ್ರದ್ದು ಪಾತ್ರೆಗಳೆಲ್ಲ ತೊಳೆಯೋದಕ್ಕೆ ಹಾಕೊಬಿಡ್ಬೋದಲ್ಲ, ಹಾಗಾಗಿ ಇದ್ರ ಪಾತ್ರೆನೂ ತೊಗೋತೀನಿ. ತೊಳೆಯೋ ಟೀ ಕುಡಿದ್ಬಿಟ್ಟು ನೀನು ಬೇಗ ಬೇಗ ಕೆಲಸ ಮಾಡ್ಕೊಂಡು ಬರೋದು. ಗೀಸರ್ ಆನ್ ಮಾಡಿದ್ದೀನಿ, ಮುದ್ದುಗೂ ಸ್ನಾನ ಮಾಡಿಸ್ಬೇಕು. ಹಾಗೇನೆ ಫ್ರೆಂಡ್ಸ್, ನಾನು ಅವತ್ತು ಕಿಚನ್ ಆರ್ಗನೈಸೇಷನ್ ವಿಡಿಯೋ ಮಾಡಿದ್ದೆ, ಇನ್ನೂ ಯಾರೆಲ್ಲ ನೋಡಿಲ್ಲ ಒಂದ್ಸಲ ನೋಡ್ಕೊಂಡು ಬನ್ನಿ. ಕಿಚನ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ. ನೋಡೋಣ, ಕಿಚನ್ ಟೂರು ಮಾಡಬೇಕು, ಮಾಡ್ತೀನಿ ಒಂದು ನೆಕ್ಸ್ಟ್ ಯಾವಾಗಾದರೂ ನೆಕ್ಸ್ಟ್ ವೀಕ್ ಟೈಮಲ್ಲಿ ಕಿಚನ್ ಟೂರ್ ಮಾಡ್ತೀನಿ. ನನಗೆ ಕಿಚನ್ ಹೇಗೆ ಅಂದರೆ ನಾನು ಹೇಗೆ ಸೆಟ್ ಮಾಡಿರ್ತೀನಿ ನೋಡಿ ಹಾಗೇ ಇರಬೇಕು. ಈ ಸ್ಲ್ಯಾಬ್ ಏನಿರುತ್ತೆ ಇದು ಸ್ವಲ್ಪ ಗಲೀಜಾಗುತ್ತೆ ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಏನು ನಾನು ಯಾವ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಂಡಿರ್ತೀನಿ ನೋಡಿ ಅದೇ ಜಾಗಕ್ಕೆ ಪಾತ್ರೆ ಎಲ್ಲ ತೊಳೆದ ತಕ್ಷಣ ಅಲ್ಲಿದ್ದು ಅಲ್ಲಿಗೆ ಅಲ್ಲಿದ್ದು ಅಲ್ಲಿಗೆ ನೀಟಾಗಿ ಎತ್ತಿಟ್ಬಿಡ್ತೀನಿ. ಇವು ಅಷ್ಟೇನೆ. ಸ್ಟೋರೇಜ್ ಬಾಕ್ಸ್ಗಳೆಲ್ಲ ಏನೆಲ್ಲ ಇಟ್ಕೊಂಡಿದ್ದೀನಿ ನೋಡಿ, ಸ್ಟೋರೇಜ್ ಬಾಕ್ಸ್ಗಳು ಅಷ್ಟೇನೆ. ಅವಾಗಿಂದ ಯಾವ್ದು ಖಾಲಿ ಆಗುತ್ತೆ ಅವಾಗಿಂದ ಅವಾಗ ಅವಾಗಿಂದ ಅವಾಗಲೇ ತೊಳೆದು ತೊಳೆದು ಅದನ್ನು ಅಷ್ಟೇ ಎಲ್ಲ ನೀಟಾಗಿ ಇಟ್ಕೊಂಡ್ಬಿಡ್ತೀನಿ. ಅವಾಗಿಂದ ಅವಾಗೇ ತೊಳ್ಕೊಳ್ಳೋದ್ರಿಂದ ತುಂಬ ರಿಸ್ಕು ಅಂತಲೂ ಅನ್ಸಲ್ಲ. ಮನೇನೂ ಕೂಡ ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ ಕಿಚನ್ನು. ಹಾಗಾಗಿ ಯಾವುದೇ ಆದ್ರೂ ಅಷ್ಟೇ, ಗೋಡೆಗಳಾಗಲಿ ಯಾವುದಾಗ್ಲಿ ಅವಾಗಿಂದ ಅವಾಗಲೇ ನಾನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ ಡೈಲಿ. ದಿನಕ್ಕೊಂದ್ಸಲ ಒಟ್ಟಲ್ಲಿ ನೀಟಾಗಿ ಕ್ಲೀನ್ ಮಾಡಿಬಿಡ್ಬೇಕು ಅಷ್ಟೇ. ಇವಾಗ ನೋಡೋಣ, ಹಂಗೆ ಆ ಥರ ಅಂದ್ಕೊಂಡಿದ್ದೀನಿ ಆ ಕಿಚನ್ ಟೂರ್ ಮಾಡೋಣ ಅಂತ. ನಮ್ಮ ಪುಟ್ಟ ಕಿಚನ್ನು ಹೇಗಿದೆ ಏನು ಅಂತ ಟೂರ್ ಮಾಡಿ ಹಾಕ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇರೋರು ನೋಡಿ.
ಆಯ್ತಪ್ಪ.
ನೀ ನಿಂತ್ಕೊಂಡಿದೆ, ನಿಂತ್ಕೊಂಡು ಲೋಟದಲ್ಲಿ ಒಂದು ಸಲ ಮೇಲೆ ಹಾಕೊಂಡೆ, ಒಂದೇ ಸಲ ಜಾಸ್ತಿ ಅಂತಲ್ಲ.
ಹ್ಞೂ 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 ರಾಕ್ಷಸ ಬಂದ್ಬಿಟ್ಟಿದ್ನಾ?
ಹ್ಞೂ, ಇಲ್ಲಿಂದ ಇಲ್ಲಿ.
ಕಿಟಕಿ ಕಿಟಕಿಯಿಂದ?
ಹ್ಞೂ,
ಅಯ್ಯಪ್ಪ.
ದೊಡ್ಡದು
ಹ್ಞೂ, ಈ ಕಡೆ ಬಾಲ್ ಬೆಳಕು ಜಾಸ್ತಿ ಕಾಣಿಸಲ್ಲ.
ಅದು ಇಷ್ಟಪ್ಪ ಹಿಂಗ್ ನಿಂತಿದೆ.
ಹ್ಞೂ ಹ್ಞೂ
ಹೂವ ಅಂದ್ರೆ
ಅಯ್ಯಪ್ಪ.
ಹೋಗ್ತೀನಿ.
ಮತ್ತು ಪಕ್ಷಿ ಬಂದಿತ್ತು ಅಂದೆ.
ಹ್ಞೂ, ಅಲ್ಲಿ ಬಂದಿತ್ತು ಚೂರಂತೂ ಓದ್ಕೊಂತ
ಹ್ಞೂ ಹ್ಞೂ ಏನು ಮಾಡ್ತು?
ಹ್ಞೂ, ನಿನ್ನ ಮುಂದೆನೇ ಹೋಯ್ತಾ?
ನಾನು ಮುಂದೆ. ಹ್ಞೂ
ರೂಮ್ ಒಳಗಡೆ ಬಂದ್ಬಿಟ್ಟಿತ್ತಾ?
ಈಗ ರೂಮವೇ ಬಂದಿಲ್ಲ, ಗೊತ್ತು ದೂರ ಅಂತ ಆ ಕಡೆ.
ಹ್ಞೂ ಹ್ಞೂ ಜುಲ್ ಅಂತ ಆ ಕಡೆ ಹೋಯ್ತಾ?
ಹ್ಞೂ ನಕ್ಕೋ ಬರ್ತದೆ ನಕ್ಕೋ.
ಓ, ಭಯ ಆಯ್ತಾ ನಿಂಗೆ?
ಹ್ಞೂ ಹಾಗೆ ಹಾಕೊಂಬರ್ತೀನಿ.
ಹ್ಞೂ, ಅದಕ್ಕೆ ನಿಂಗೆ ಭಯ ಆಯ್ತಾ? ಯಪ್ಪ,
ಅಪ್ಪ ಸಮಯ ಹೋದ ಹೋದ.
ಹೋದ್ನಾ?
ಹ್ಞೂ
ಹ್ಞೂ ಸರಿ ಬಿಡು, ಇನ್ನೊಂದು ಸಲ ಬಂದರೆ ಹೇಳು, ನಂಗೆ ಹೊಡೆದಾಕ್ತೀನಿ.
ಒಡಕ್ ಬೇಡ ಕಚ್ಕೋತೀನಿ ಕೆನ್ನೆ.
ನನ್ನ ಕೆನ್ನೆ ಕಚ್ಕೋತಾನ?
ಓ ಕೈ ಕಚ್ಕೋತೀನಿ, ಆಮೇಲೆ ಒಡಕ್ ಬೇಡ ಅವನ್ನ.
ಅವು ಕೈ ಕಚ್ಕೋತಾನ? ಬೀಳ್ತಿ ಹಂಗೆ ಮಾಡಬಾರ್ದು, ಮಾಡಬಾರ್ದು ಪುಟಾಣಿ. ಏನು ಹಾಸಿಗೆ ಮೇಲೆ ಸೈಕಲ್ ಓಡಿಸ್ತಿರೋದಾ?
ಹ್ಞೂ ಹ್ಞೂ
ಹಾಂ, ಬೀಳ್ತೀಯ ನೀನು, ಬೀಳ್ತೀಯ, ಸೈಕಲು ಬೀಳುತ್ತೆ, ಹುಷಾರು. ಓಕೆ ಬಾಯ್.
ಬಾಯ್. ಇದು ಹೋಗ್ಬಿಡ.
ಅಪ್ಪ, ನಿಂಗೆ ಶರ್ಟ್ ಯಾರು ತಂದು ಕೊಟ್ಟಿದ್ದು? ಹ್ಞೂ, ಯಾರು ಯಾರು? ಅಪ್ಪ. ಚೆನ್ನಾಗಿದ್ಯಾ?
ಚೆನ್ನಾಗಿ ಕೆಟ್ಟದ ಅನ್ಸುತ್ತೆ.
ಕೆಟ್ಟದಾಗಿದ್ಯಾ?
ಹ್ಞೂ ಹ್ಞೂ ನಾನು ನನ್ನ ಹೇಳಿದ್ದು ಚೆನ್ನಾಗಿದ್ಯಾ ಅಂತ.
ಇಲ್ಲ, ಚೆನ್ನಾಗಿದೆ. ಹ್ಞೂ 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 ಮಳ್ಳ
ಮಲ್ಲ ಅನ್ಬೇಡ.
ಕುಳ್ಳ.
ಗೊತ್ತಾ?
ಓಕೆ ಬಾಯ್.
ಹೋಗ್ಬಿಡ.
ಇಲ್ಲ, ಕೆಲಸ ಇದೆ ನಂಗೆ. ಏನು ಮಾಡ್ತಾ ಇದೀಯಾ ಬಂಗಾರಿ?
ಜಸ್ಟು.
ಟೆಸ್ಟಾ? ಯಾವ ಟೆಸ್ಟಪ್ಪ? ಅದಕ್ಕೆ ಫುಲ್ ಓದ್ಕೋತಾ ಇದೆಯಾ? ಅಷ್ಟೆಲ್ಲ ನೀನೇ ಬರ್ದಿರೋದ ಮಗನೇ?
ಹ್ಞೂ
ಏನು ಬರೀತಾ ಇದೆಯಾ?
ಇದು ನಾನೇ ಬರ್ತಿದ್ದು, ಇದು ನಾನೇ ಪರೀಕ್ಷೆ ತಗೊಂಡಿದ್ದು.
ಹೌದಾ ಹೌದಾ?
ಹ್ಞೂ
ಅಷ್ಟೊಂದು ಸೀರಿಯಸ್ ಆಗಿ ಓದ್ತಾ ಇದೆಯಾ?
ಹ್ಞೂ
ಅಷ್ಟೊಂದು ಸೀರಿಯಸ್ ಆಗಿ ಓದ್ತಾ ಇದೆಯಾ?
ಹಂಗೆ ಹಾಕು.
ಏನಿದೆ ನಿನಗೆ?
ಹ್ಞೂ ಏನಿದೆ?
ಏನಿದೆ? ಟೆಸ್ಟಾ ಎಕ್ಸಾಮಾ?
ಜಸ್ಟು.
ಟೆಸ್ಟಾ?
ಹ್ಞೂ ಅಲ್ಲ, ಎಕ್ಸಾಮ್.
ಎಕ್ಸಾಮಾ?
ಹ್ಞೂ
ಸರಿ ಸರಿ, ಚೆನ್ನಾಗಿ ಓದ್ಕೋ.
ಹ್ಞೂ.
ಹ್ಞೂ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹತ್ತುವರೆ ಆಯಿತು. ನನ್ನ ಕೆಲಸ ಎಲ್ಲ ಮುಗೀತು. ಮನೆ ಒರೆಸು ಮತ್ತು ಹೊರಗಡೆ ಎಲ್ಲ ಒರೆಸಿ, ಇವನಿಗೆ ಸ್ನಾನ ಎಲ್ಲ ಮಾಡಿಸಿ. ನೋಡಿ ನಮ್ಮ ಪುಟಾಣಿ ಹೇಗೆ ರೆಡಿಯಾಗಿದೆ. Wow, super.
ಶಬಾಷ್ ಅಂತ ನನಗೆ ಶಬಾಷ್ ಅಂತ ಹೇಳ್ತಾನೆ. ಇವಾಗ ಇವನಿಗೂ ಎಲ್ಲ ಸ್ನಾನ ಮಾಡಿಸಿದಾಯಿತು. ಇವಾಗ ಸ್ವಲ್ಪ ಬಟ್ಟೆಗಳು ನೆನ್ನೆ ಒಣಗಾಕಿದ್ದೆ, ಆ ಬಟ್ಟೆಗಳನ್ನ ತಂದು ಮಡಚಿಡಬೇಕು. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye bye ಮಾಡು ಫ್ರೆಂಡ್ ಪುಟನ್.
ಬಾಯ್ ಬಾಯ್.
ಹೇಳು, ಲೈಕ್ ಮಾಡಿ, ಹ್ಞೂ
ಶೇರ್ ಮಾಡಿ. ಬಾಯ್ ಬಾಯ್.
ಹಂಗಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮಾಡಿ ಸಪೋರ್ಟ್ ಮಾಡಿ.
Thank you.
Bye bye.
ನಮಸ್ತೆ.
ನಮಸ್ತೆ.
ಅಡ್ಡ ಬೀಳ್ತಾನೆ.
ಇಲ್ಲ.